Okay, rolling.
ಪೂಜ್ಯ ಶಿವಶರಣರು ಗುರುಗಳಿಗೆ, ಕುಲಕಲ್ ನಟರಾಜ್ ಸಾಹೇಬರಿಗೆ, ಇನ್ನೆಲ್ಲ ಹಿರಿಯರಿಗೆ, ಸಾಧಕರಿಗೆ, ಅಲ್ಲಿ ಕೂತಿರುವಂಥ ಸಾಧಕರಿಗೆ ನಾವಿಲ್ಲಿ ಏನು ಹೇಳೋಣ, ನಮ್ಮ ಸಾಧನೆ ಏನೂ ಇಲ್ಲ. ಅದನ್ನೆಲ್ಲ ನನ್ನ ತಾಯಿಯವರು ಮಾಡಿ ಹೋಗಿದ್ದಾರೆ ಪ್ರಪಂಚ ಬಿಟ್ಟು.
ಕೊಡಿ ವಿಜಯ್.
ಏನು ಅವ್ರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು ಅಂತ ಅನ್ನಿಸ್ತಾ ಇದೆ.
ನಂದಲ್ಲ ಅದು.
ಅವ್ರು ಹೇಳಿದಂತೆಯೇ ಎರಡು ಆಸ್ಪತ್ರೆಗಳನ್ನ ಕಟ್ಟಿಸ್ಕೊಟ್ವಿ ಹಳ್ಳಿಗೆ. ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮನುಷ್ಯರಿಗೋಸ್ಕರ, ಮತ್ತೆ ಪ್ರಾಣಿಗಳಿಗೋಸ್ಕರ ಇನ್ನೊಂದು ಹಾಸ್ಪಿಟಲ್ ಕಟ್ಕೊಟ್ವಿ. ಸಾಹೇಬರು ಇಲ್ಲೇ ಕೂತಿದ್ದಾರೆ. ಸ್ವಲ್ಪ ಸಿಬ್ಬಂದಿ ವರ್ಗದವರು ಒಂಚೂರು ಕೊರತೆ ಇದೆ, ಒಂದಿಬ್ಬರು ಮೂವರು, ಒಂದು ಡಾಕ್ಟ್ರು ಮತ್ತೆ ಒಂದು ಡಿ ಗ್ರೂಪು. ತಮ್ಮ ಒಂದು ಕಾಲದಲ್ಲಿ ಅದು ಆಗೋಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಹೇಳ್ಬೇಕಾದೇನೂ ಇಲ್ಲ. ಖಂಡಿತ ಇವತ್ತು ಬೆಳೆದು ನಿಂತಿರೋದು ಗಾಡಿಗಳು ಜಾಸ್ತಿನಾ, ಜನಸಂಖ್ಯೆ ಜಾಸ್ತಿನಾ, ಯಾ ಎಲ್ಲಿಗೂ ನಾವು ಸಮಯಕ್ಕೆ ಸರಿಯಾಗಿ ತಲುಪಕ್ಕಾಗ್ತಾ ಇಲ್ಲ. ಹೆಚ್ಚು ಕಡಿಮೆ ಆ, ಜನಸಂಖ್ಯೆನ ಸ್ವಲ್ಪ ನಾವು ಹತೋಟಿಲಿ ತಗೊಂಬರುವಂಥ ಒಂದು ಪರಿಸ್ಥಿತಿ ಇದೆ. ನನ್ನ ತಾಯಿಯವರು ಏಳೆಂಟು ವರ್ಷಕ್ಕೆ ಮುಂಚೆನೇ ಹೇಳಿದರು, ಬಹುಶಃ ಭವಿಷ್ಯದಲ್ಲಿ ಇನ್ನೆಷ್ಟು ಪಾಪ ಸರ್ಕಾರನ ನಾವೆಷ್ಟು ಕೈ ಬಿಟ್ಟು ಮಾಡಿ ತೋರಿಸಿದ್ರು ಕೂಡ ಅದರಲ್ಲಿ ಅರ್ಥ ಇರಲ್ಲ. ಅವರು ಮನುಷ್ಯರೇ, ನಾವು ಮನುಷ್ಯರೇ, ನಮಗೆ ತಿಳುವಳಿಕೆ ಬೇಕು. ಎಷ್ಟು ಜನಸಂಖ್ಯೆನ ನಾವು ಜಾಸ್ತಿ ಮಾಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಆದಾಯಕ್ಕೆ ತಕ್ಕಾಗೆ ನಾವು ಮಕ್ಕಳನ್ನ ಹೆತ್ತಿದೀವ, ಮೀರಿ ಹೆತ್ಬಿಟ್ಟಿದೀವ, ಹೇಗೆ ಇವ್ರನ್ನೆಲ್ಲ ನೋಡ್ಕೊಳಕ್ ಸಾಧ್ಯ? ಸರ್ಕಾರ ಮಾತ್ರ ಹೇಗೆ ನೋಡ್ಕೊಳಕ್ ಸಾಧ್ಯ? ಉದ್ಯೋಗ ಕಲ್ಪಿಸಿ ಅಂತ ಹೇಳ್ತಾರೆ, ಎಲ್ಲಿಂದ ಅವ್ರು ಮಾತ್ರ ಉದ್ಯೋಗ ಕಲ್ಪಿಸ್ತಾರೆ? ಇವತ್ತು ಈ ಕೊರೋನಾ ಇಂಥ ಪರಿಸ್ಥಿತಿಗಳೆಲ್ಲ ಬಂದು ಇರೋ ಉದ್ಯೋಗನ ಕಳ್ಕೊಂಡವ್ರಿಗೆ ಎಲ್ಲಿಂದ ಉದ್ಯೋಗ ಕಳ್ತಾರೆ? ಹೊಸ ಉದ್ಯೋಗ ಹೇಗೆ ಸೃಷ್ಟಿ ಮಾಡ್ತಾರೆ? ಜೀವನ ಹೇಗೆ ಮಾಡಬೇಕು? ಇದೆಲ್ಲ ಇನ್ನು ಮುಂದೆ ಬರುವಂಥ ಮಹಾನ್ ಬೆಟ್ಟದಂತ ಇರುವಂಥ ಒಂದು ಮಹಾ ಸಂಕಷ್ಟ ಇವೆಲ್ಲ. ಇದನ್ನೆಲ್ಲ ನಾವು ಎದುರಿಸ್ಬೇಕಾಗಿದೆ. ಎಲ್ರಿಗೂ ಭಗವಂತ ಎದುರಿಸೋ ಶಕ್ತಿ ಕೊಡಲಿ. ಆದಷ್ಟು ಒಬ್ರಿಗೊಬ್ರು ನಾವು ಅರ್ಥ ಮಾಡಿಕೊಂಡು ಭೂಮಿ ಮೇಲೆ ಏನು ಹೇಳ್ತಾರಲ್ಲ, ತಾಳಿದವನು ಬಾಳಿಯನು ಅಂತ. ಮನುಷ್ಯನಿಗೆ ತಾಳ್ಮೆನೂ ಇರಬೇಕು, ತಾಳ್ಮೆಗೆ ತಕ್ಕಾಗೆ ಅವನಿಗೆ ಬುದ್ಧಿವಂತಿಕೆನೂ ಇರಬೇಕು, ಬುದ್ಧಿವಂತಿಕೆಗೆ ತಕ್ಕಾಗೆ ತಿಳುವಳಿಕೆನೂ ಇರಬೇಕು, ಎಲ್ಲವೂ ಇರಬೇಕು ಅವನಲ್ಲಿ. ಇದಕ್ಕೆ ಮೇಲೆ ನಾನು ಏನು ಹೇಳಿ ಹೇಳಕ್ಕೆ ಎರಡೇ ಎರಡು ಸರ್ವಜ್ಞ ಮೂರ್ತಿ ವಚನಗಳನ್ನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನನವಕ್ಕು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗುವುದು ಸರ್ವಜ್ಞ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಭಾಷಣ ಮಾಡಿದಂತ ಕನ್ನಡ ಚಿತ್ರರಂಗದ ವಿನೋದ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ.
Rolling, rolling, rolling.